ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಿದ್ದೀರಾ Tanushree Gowda YouTube channel. ಇವತ್ತಿನ ಸ್ಪೆಷಲ್ ವಿಡಿಯೋ ಏನಂತ ಅಂದರೆ, ಸಿದ್ಧಗಂಗಾ ಮಠದ ಜಾತ್ರೆ ನಡೀತಾ ಇರೋದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಅಲ್ಲಿ ನಡೆಯೋ ದನದ ಜಾತ್ರೆಯ ವಿಶೇಷ ನನ್ನ ಇವತ್ತು ನನ್ನ ಯೂಟ್ಯೂಬ್ ಚಾನಲಲ್ಲಿ ಇವತ್ತು ನಾನು ಕೂಡ ಇಲ್ಲಿ ಹೊರಟಿದ್ದೀನಿ ನಿಮಗಿವತ್ತು ದನದ ಜಾತ್ರೆ ಹೇಗಿರುತ್ತೆ ಅಂತ ತೋರಿಸೋದಕ್ಕೆ. ಹಾಗೆ ಅಲ್ಲಿ ಎಷ್ಟು ವೆರೈಟೀಸ್ ಇರುತ್ತೆ ದನಗಳು ಅಂತ ನೀವು ನೋಡ್ಬೋದು. ನಾನು ಮಾರ್ನಿಂಗ್ ಈ ವಿಡಿಯೋ ಏನಕ್ಕೆ ಮಾಡ್ತಿದ್ದೀನಿ ಅಂತ ಅಂದರೆ, ನೈಟ್ ತುಂಬ ಜನ ಇರುತ್ತೆ, ರಶ್ ಇರುತ್ತೆ, ಹಾಗೆಯೇ ಕೆಲವು ಕಡೆ ಲೈಟ್ ಫೋಕಸ್ಸಿಗೆ ಕಾಣಲ್ಲ. ಅದಕ್ಕೋಸ್ಕರನೇ ನಾನು ಮಾರ್ನಿಂಗ್ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವು ಸುತ್ತಮುತ್ತ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಹಸುಗಳು ಇವು ನೋಡಿ. ಇವೆಲ್ಲ ಕಾಸ್ಟ್ಲಿ ಹಸುಗಳು, ಕಾಸ್ಟ್ಲಿ ದನಗಳಿವೆಲ್ಲ. ಪೆಂಡಾಲ್ ಹಾಕಿ ಹಾಕಿರ್ತಾರಲ್ಲ, ಅದೆಲ್ಲ ಸ್ವಲ್ಪ ಕಾಸ್ಟ್ಲಿ ಇರ್ತವೆ, ಲಕ್ಷಗಟ್ಟಲೆ ಕಣ್ರಿ ಇರೋದು. ಅವಕ್ಕೇನು ಸ್ವಲ್ಪ ರೇಟಿಲ್ಲ. ನೋಡ್ತಾ ಇದ್ದೀರಾ, ಒಂದೊಂದು ದನ ಕರುಗಳನ್ನು ಎಷ್ಟು ಜೋಪಾನವಾಗಿ ನೋಡ್ಕೊತಾರೆ ಅಂತಂದರೆ ದಿನಕ್ಕೆ ಹತ್ತರಿಂದ ಹದಿನೈದು ಸಾವಿರ ಖರ್ಚು ಮಾಡ್ತಾರೆ ಈ ದನ ಕರುಗಳಿಗೆ ಅಂದರೆ ನೀವು ನಂಬ್ತೀರಾ? ನೋಡಿ, ಆಲ್ಮೋಸ್ಟ್ ಎಲ್ಲ ಶಾಪ್ಸ್ ಎಲ್ಲ ಕ್ಲೋಸ್ ಇದೆ. ಯಾಕೆ ಅಂದರೆ ಈವ್ನಿಂಗ್ ಟೈಮ್ ಜನ ಜಾಸ್ತಿ ಅಂತ ಈವ್ನಿಂಗ್ ಓಪನ್ ಇರುತ್ತೆ. ಅಲ್ಲಿ ಇಲ್ಲಿ ಕೆಲವು ಓಪನ್ ಇದ್ದಾವೆ ಅಷ್ಟೇ. ಒಂದು ಸೈಡ್ ನೋಡ್ಕೊಂಬಂದ್ವಿ, ಹಾಗೆಯೇ ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿ ಕೂಡ ಯಾವ ಥರದ ಐಟಮ್ಸ್ ಇಲ್ಲ ಅನ್ನೋ ಹಾಗಿಲ್ಲ, ಎಲ್ಲ ಥರದ ಐಟಮ್ಸ್ ಇದೆ. ತಿನ್ನೋದಕ್ಕಾಗಲಿ ಕುಡಿಯೋದಕ್ಕಾಗಲಿ ಪ್ರತಿಯೊಂದು ಥರದ ಐಟಮ್ಸ್ಗಳು ಕೂಡ ಇದೆ. ನೋಡಿ, ಇಲ್ಲಿ ಮತ್ತೆ ಬಂದ್ವಿ ನಾವು. ಇಲ್ಲಿ ನೋಡಿ ಎಷ್ಟು ವೆರೈಟೀಸ್ ಆಫ್ ದನಗಳಿದ್ದಾವೆ ನೋಡಿ ನೀವೇ. ದನ ಕರುಗಳನ್ನು ಇಷ್ಟು ಚೆನ್ನಾಗಿ ನೋಡ್ಕೊತಾರೆ, ಇಷ್ಟು ಚೆನ್ನಾಗಿ ಅದರಿಂದ ಕೂಡ ವ್ಯಾಪಾರ ಇದೆ ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ನೋಡಿ, ಇದನ್ನೆಲ್ಲ ನಾನು ನೈಟ್ ಕವರ್ ಮಾಡೋದಕ್ಕಾಗ್ತಿರ್ಲಿಲ್ಲ, ಅದಕ್ಕೋಸ್ಕರನೇ ನಾನು ಮಾರ್ನಿಂಗ್ ವೀಡಿಯೋ ಮಾಡಿರೋದು. ನೋಡಿ ಎಷ್ಟಿದ್ದಾವೆ, ಎಷ್ಟು ಸುತ್ತಮುತ್ತ ಎಷ್ಟೋ ಹಳ್ಳಿಗಳಿಂದ ಈ ಥರ ದನಕರುಗಳನ್ನ ತಗೊಂಬಂದು ಇಲ್ಲಿ ಜಾತ್ರೆಗೆ ಸೇರಿಸ್ತಾರೆ ಗೊತ್ತಾ. ಹತ್ತರಿಂದ ಇಪ್ಪತ್ತು ಲಕ್ಷದ ತನಕ ಇದೆ ಕಣ್ರೀ ದನಗಳ ರೇಟು. ನೋಡಿ ಯಾವ ಮನುಷ್ಯಂಗಿದೆ ರೀ ಬೆಲೆ. ಸಾಕು ದನಗಳನ್ನ ದೇವರು ಅಂತ ನೋಡಿಕೊಂಡು ಅವುಗಳಿಗೆ ಹತ್ತರಿಂದ ಹದಿನೈದು ಸಾವಿರ ತನಕ ಖರ್ಚು ಮಾಡಿಕೊಂಡು ಇಷ್ಟು ಚೆನ್ನಾಗಿ ದನದ ಜಾತ್ರೆ ನಡೀತಾ ಬಂದಿದೆ. ಇಷ್ಟು ವರ್ಷದಿಂದನೂ ನಡೀತಾ ಬಂದಿದೆ, ಈಗಲೂ ಕೂಡ ನಡೀತಾ ಇದೆ. ಸಿದ್ಧಗಂಗಾ ಮಠ ಬಂದವ್ರಿಗೆ ಹೊಟ್ಟೆ ತುಂಬಿಸುತ್ತೆ, ಹಾಗೆ ದನಕರುಗಳಿಗೆ ಕೂಡ ಆಶ್ರಯ ನೀಡಿದೆ. ಎಷ್ಟೋ ಜನ ಮಕ್ಕಳಿಗೆ ದಾರಿದೀಪ ಆಗಿದೆ. ನೋಡಿ, ಸಿದ್ಧಗಂಗಾ ಮಠದ ಜಾತ್ರೆಯಲ್ಲಿ ಈ ಥರ ದನಕರುಗಳು ಕೂಡ ನಾವು ನೋಡ್ಬೋದು.
ನೀವು ಈ ವರ್ಷ ಮಿಸ್ ಮಾಡಿಕೊಂಡಿದ್ರೆ ಮುಂದಿನ ವರ್ಷ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಬೇಡಿ. ನಾನು ಬೇಗನೆ ಪೋಸ್ಟ್ ಮಾಡ್ತೀನಿ ನೆಕ್ಸ್ಟ್ ಇಯರ್ ಕೂಡ. ಆದಷ್ಟು ಸಿದ್ಧಗಂಗಾ ಮಠದ ಜಾತ್ರೆ ನೋಡೋದಕ್ಕೆ ನೀವು ಬನ್ನಿ, ಹಾಗೆ ನಿಮ್ಮ ಕುಟುಂಬದ ಸಮೇತ ಬನ್ನಿ ಅಂತ ನಾನು ಹೇಳ್ತೀನಿ. ನೋಡಿ ಎಷ್ಟು ದನಗಳಿದ್ದಾವೆ, ಸುತ್ತ ಪೂರ್ತಿ ದನಗಳೇ. ನೋಡಿ, ಈ ಥರ ನಾನು ಪ್ರತಿಯೊಂದು ತೋರ್ಸೋಕ್ಕಾಗಲ್ಲ ನೈಟ್ ಬಂದರೆ. ಆ ಪೂರ್ತಿ ಗ್ರೌಂಡ್ ಪೂರ್ತಿ ಇರೋದೆಲ್ಲ ದನಗಳೇ. ಕೆಲವೆಲ್ಲ ಆಲ್ರೆಡಿ ಖಾಲಿ ಆಗಿದೆ, ಯಾಕೆಂದರೆ ಅದು ಆಲ್ರೆಡಿ ಸೋಲ್ಡ್ ಆಗಿದೆ ಅಂತ ಅರ್ಥ. ನೋಡಿ, ಯಾವ ಕಡೆ ನೋಡಿದ್ರೂ ನಿಮಗೆ ಬರೀ ದನಗಳೇ ಕಾಣ್ತವೆ ಕಣ್ರಿ. ನೋಡಿ, ಇವೆಲ್ಲ ಒಂದು ಸ್ವಲ್ಪ ಕಾಸ್ಟ್ಲಿ ಇರೋವು. ನೋಡಿ, ಆ ಮೂಲೆವರೆಗೂ ಇದ್ದಾವೆ. ಅಯ್ಯಪ್ಪ, ನೋಡಿ ಎಷ್ಟು ದನ ಕರುಗಳು ನೋಡ್ತೀವಿ ನಾವಿಲ್ಲಿ. ಕೆಲವು ಶಾಪ್ಸ್ ಎಲ್ಲ ಓಪನ್ ಇದೆ ನೋಡಿ. ನೋಡಿ, ಮಾರ್ನಿಂಗ್ ಬಂದ್ರೇ ಇಷ್ಟು ವೆಹಿಕಲ್ಸ್ ಇದೆ, ಇಷ್ಟು ಜನ ಇದ್ದಾರೆ. ಇನ್ನು ನೈಟ್ ಹೊತ್ತು ನಾನು ವೀಡಿಯೋ ಮಾಡ್ತೀನಿ ಅಂತಂದರೆ ಆಗ್ತಿತ್ತಾ? ಚಾನ್ಸೇ ಇಲ್ಲ. ನಾನು ಇದು ಆಗಲೇ ಎರಡು ಸರಿ ಬಂದು ಹೋದ್ಮೇಲೆ ನಾನು ವೀಡಿಯೋ ಮಾಡ್ತಿರೋದು. ನೈಟ್ ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಅದಕ್ಕೋಸ್ಕರ ಮಾರ್ನಿಂಗು ದನ ಕರುಗಳದ್ದೇ ವೀಡಿಯೋ ಸಪ್ರೇಟ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನಾನು ಬಂದಿರೋದು. ನೋಡಿ, ಈ ಈಗ ರೋಡ್ ಸೈಡ್ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ಈ ದನಗಳನ್ನು. ಇವು ಒಂದು ಆ್ಯಾವ್ರೇಜ್ ರೇಂಜಲ್ಲಿ ಇರುತ್ತೆ ಅಮೌಂಟು. ನೋಡಿ ಎಷ್ಟು ಇದ್ದಾವೆ ರೀ, ಎಷ್ಟೊಂದು ದನ ಕರುಗಳು. ನೋಡಿ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನೀವು ಎಂಜಾಯ್ ಮಾಡಿದ್ದೀರ ಅಂತ ಅಂದ್ಕೊತೀನಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you.